Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿ ಗೆಳತಿ ರಾಜೇಶ್ವರಿ. ಎಲ್ಲರಿಗೂ ನಮಸ್ಕಾರ. I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ, ನಾವು ಕೂಡ ಅಷ್ಟೇ ಚೆನ್ನಾಗಿದ್ದೀವಿ ಸ್ನೇಹಿತರೆ. ಆಲ್ಮೋಸ್ಟ್ ಮನೆಯ ಮಹಿಳೆಯರಿಗೆ, ಮನೇನ ನಿಭಾಯಿಸ್ಕೊಂಡು ಹೋಗುವಂಥ ಪ್ರತಿಯೊಬ್ಬ ಮಹಿಳೆಯರಿಗೂ ನನ್ನ ಕಡೆಯಿಂದ ಒಂದು ಧನ್ಯವಾದಗಳು. ಯಾಕೆಂದರೆ ಕಂಟಿನ್ಯೂ ಆಗಿ ಶ್ರಾವಣ ಮಾಸದಿಂದ ಹಬ್ಬಗಳು ಬರ್ತಾನೆ ಇರ್ತವೆ ಸ್ನೇಹಿತರೆ. ನಾವು ಅಷ್ಟೇ ಪೇಷನ್ಸಿಂದ ಪ್ರತಿಯೊಂದು ಪೂಜೆನೂ ಭಕ್ತಿಯಿಂದ ಇರ್ಬೋದು, ಪೇಷನ್ಸಿಂದ ಇರ್ಬೋದು, ಅಥವಾ ನಾವು ಆ ಥರ ಪೂಜೆ ಮಾಡೋದ್ರಿಂದ ನಮ್ಮ ಒಂದು ಮನಸ್ಸಿಗೆ, ನಮ್ಮ ಒಂದು ಮನಸ್ಸಿನ ಭಾವನೆ ಏನಿರುತ್ತಲ್ವ, ತೃಪ್ತಿ ಅಂತ ಅನಿಸ್ತಿರ್ಬೋದು, ಅಥವಾ ಮನೆಗೆ ಒಳ್ಳೆಯದಾಗಲಿ, ಮಕ್ಕಳಿಗೆ ಒಳ್ಳೆಯದಾಗಲಿ, ಗಂಡನಿಗೆ ಒಳ್ಳೆಯದಾಗಲಿ ಅಂತ ಒಂದು ಭಾವನೆಗೆ ಕೂಡ ನಾವು ಇಷ್ಟೊಂದು ಕೆಲಸಗಳನ್ನು ಮಾಡ್ತಾನೆ ಇರ್ತೀವಲ್ವ. ಹಾಗಾಗಿ ಆ ಪ್ರತಿಯೊಂದು ಕೆಲಸ ಮಾಡ್ತಕ್ಕಂಥ ಪ್ರತಿಯೊಬ್ಬ ಮಹಿಳೆಯರಿಗೂ, ಮನೇನ ನಡೆಸ್ಕೊಂಡು ಹೋಗ್ತಕ್ಕಂಥ ಪ್ರತಿಯೊಬ್ಬ ಮಹಿಳೆಯರಿಗೂ ತುಂಬ ಹೃದಯದ ಧನ್ಯವಾದಗಳು. ನನಗೆ ನಾನು ಕೂಡ ಮಾಡ್ಕೊಂಡು ಹಾಗೇನೆ. ಯಾಕಂದರೆ ಕಂಟಿನ್ಯೂ ಆಗಿ ಹಬ್ಬ ಬರ್ತಾನೆ ಇದೆ ಸ್ನೇಹಿತರೆ, ರೆಸ್ಟ್ಲೆಸ್ ಆಗ್ತಾಯಿದೆ, ಕೆಲಸದ ಮೇಲೆ ಕೆಲಸ ಜಾಸ್ತಿ ಆಗ್ತಾಯಿದೆ. ಮಾಡೋದಾ ಮತ್ತು ಅದನ್ನೆಲ್ಲ ತೆಗೆಯೋದು, ಅದಕ್ಕೆಲ್ಲ ವ್ಯವಸ್ಥೆ ಮಾಡೋದು, ಒನ್ ಡೇ ಮಾರ್ಕೆಟಿಗೆ ಹೋಗೋದು, ಅದಕ್ಕೆ ಏನೇನು ಬೇಕು ಸಾಮಾನುಗಳು, ಅದಕ್ಕೆ ಏನೇನು ಕೆಲಸಕ್ಕೆ ಪ್ರೊಸೆಸ್ ಅದು ಯಾವ್ಯಾವ ರೀತಿ ಸ್ಟಾರ್ಟ್ ಮಾಡಬೇಕು ಅನ್ನೋದನ್ನೆಲ್ಲ ಸಾಮಾನು ಮಾರ್ಕೆಟಿಗೆ ಹೋಗಿ ತರೋದ್ರಿಂದ ನಾವು ವಾಪಸ್ ಪೂಜೆಗೆ ಜೋಡಿಸೋದ್ರಿಂದ ನಾವು ವಾಪಸ್ ಪೂಜೆ ಮುಗಿದ ಮೇಲೆ ತೆಗೆದು ಅದು ಅಚ್ಚುಕಟ್ಟಾಗಿ ತೊಳೆದು ಮತ್ತೆ ಅದನ್ನು ಆಯಾ ಜಾಗಕ್ಕೆ ಇಟ್ಟರೆ ತಾನೇ ನೆಕ್ಸ್ಟ್ ಪೂಜೆ ಮಾಡೋದಕ್ಕೆ ನಮಗದು ಸಿಗುತ್ತೆ. ಯಾರಿಗಾದರೂ ನೀವು ಮನೆಯಲ್ಲಿರತಕ್ಕಂಥ ಪ್ರತಿ ಯಾವುದಾದ್ರೂ ಮೆಂಬರ್ಸಿಗೆ, ಮಕ್ಕಳಿಗೆ, ಗಂಡಗೆ ಅಥವಾ ಯಾರಿಗಾದರೂ ಹೇಳಿ, ಒಂದು ಸಣ್ಣ ಕೆಲಸ ಒಂದು ಜಸ್ಟ್ ಒಂದು ಇಟ್ಟು ಬಾ ಅಂತ ಹೇಳಿ, ಎಷ್ಟು ಕೆಲಸ ಮಮ್ಮಿ ನಿನ್ನ ಕೈಲಿ ಆದರೂ ಮಾಡು, ಆಗಲಿಲ್ಲ ಅಂದ್ರೆ ಬಿಡು ಅಂತ ಇದೇ ರೀತಿ ಕಮೆಂಟ್ ನಿಮ್ಮ ಮನೇಲಿ ಬರ್ತಿರುತ್ತಾ ಅಲ್ವಾ? ಹಾಗಾದರೆ ಬಂದಿದ್ದರೆ ನಂಗೆ ಕಮೆಂಟ್ಸಲ್ಲಿ ತಿಳಿಸಿ. ನಿನಗೆ ಬೇಕಂತ ನೀ ಕೆಲಸ ಮಾಡ್ತಿ, ನಿನಗಿಷ್ಟ ಮಾಡು, ನಮ್ಗೆ ಅದ್ರಲ್ಲಿ ಯಾವುದೂ ಇಂಟ್ರೆಸ್ಟ್ ಇಲ್ಲ ಅನ್ನೋ ಹೇಳೋ ಜನನೇ ಜಾಸ್ತಿ ಇರ್ತಾರಲ್ವ. ಹಾಗಾಗಿ ಅದನ್ನೆಲ್ಲಾನು ಎಲ್ಲರ ಮನೇಲೂ ಇದೇ ಗೋಳು ಅಂತ ಗೊತ್ತು ನನಗೆ. ಏನೋ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಯಾರಾದರೂ ಹೆಲ್ಪ್ ಮಾಡ್ಬೋದು, ಬಟ್ ಆ ಹೆಲ್ಪ್ ಮಾಡೋದು ನಮ್ಗೆ ಒಳ್ಳೇದಕ್ಕೆ ಮತ್ತೆ ಕಿರಿಕಿರಿ. ಯಾಕಂದರೆ ನೋಡಿ, ಅವ್ರಿಗೆ ನಾವು ಇಲ್ಲಿಟ್ಟು ಬಾ ಅಂದರೆ ಅದನ್ನ ಅಲ್ಲಿ ಇಟ್ಟಿರೋದೇ ಇಲ್ಲ, ಬೇರೆ ಜಾಗಕ್ಕೆಲ್ಲೋ ಇಟ್ಟಿರ್ತಾರೆ. ನಾವು ಮತ್ತೆ ಅದನ್ನು ತೊಗೊಂಡು ಹೋಗಿ ಅಕಸ್ಮಾತ್ ಅದನ್ನು ಜೋಡಿಸು ಅಂತ ಹೇಳಿದ್ರು ಕೂಡ ಅವರು ಬೇರೆ ಥರನಾಗೆ ಜೋಡಿಸಿರ್ತಾರೆ. ನಮ್ಮ ಒಂದು ಮನಸ್ಸಲ್ಲಿ ಒಂದು ವಿಚಾರ ಇರುತ್ತೆ, ನಾವು ಇದೇ ರೀತಿ ಮಾಡಬೇಕು, ಇದೇ ರೀತಿ ಇಟ್ಕೋಬೇಕು ಅಂತ. ಅದು ನಿನ್ನ ಯಾರಾದರೂ ಮಾಡಿದರೆ ನಮ್ಗೆ ಸ್ಯಾಟಿಸ್ಫೈನೇ ಇರೋದಿಲ್ಲ. ಅದನ್ನ ಮತ್ತೆ ನಾವು ತೆಗೆದು ಮತ್ತೆ ನಾವು ಬೇರೆ ಥರ ಮಾಡ್ತೀವಿ. ಹಾಗಾಗಿ ಮಕ್ಕಳಿಗೆ ಏನಾಗ್ಬಿಡುತ್ತೆ, ಮಮ್ಮಿಗೆ ಏನಾದರೂ ಹೆಲ್ಪ್ ಮಾಡಿದ್ರೆ ಅದನ್ನಕ್ಕೆ ಮಾಡೋದೇ ಇಲ್ಲಲ್ಲ, ಮತ್ತೆ ಮಾಡ್ತಾಳಲ್ಲ, ನಾವು ಯಾಕೆ ಹೆಲ್ಪ್ ಮಾಡಬೇಕು ಅನ್ನೋ ಒಂದು ಮನೋಭಾವನೆ ಬರುತ್ತೆ ಅಲ್ವಾ? ನಿಮ್ಮ ಮನೇಲಿ ಇದೇ ಥರ ಅನ್ಕೋತೀನಿ.
ಓಕೆ, ಅದೇ ರೀತಿ ನಂದು ಕೆಲಸ ನಡೀತಾನೇ ಇದೆ ಸ್ನೇಹಿತರೆ. ಡೈಲಿ ವ್ಲಾಗ್ ಮಾಡಿ ಹಾಕ್ಕೊಂಡು ಅನ್ಕೋತೀನಿ, ಬಟ್ ಆಗ್ತಾನೇ ಇಲ್ಲ. ಕೆಲವೊಂದು ಸಲ ಮಾಡ್ತೀನಿ, ಕೆಲವೊಂದು ಸಲ ಮಾಡೋದಿಲ್ಲ. ಇದರಿಂದಾಗಿ ನನ್ನ ಯೂಟ್ಯೂಬ್ ವಿಡಿಯೋಗಳು ಅದೇನೋ ಅಂತಾರಲ್ಲ, ಆರು ಕೇಳಲ್ಲ ಮೂರಕ್ಕೆ ಕೇಳಲ್ಲ ಅಂತಾರಲ್ಲ, ಆ ರೀತಿ ಆಗ್ತಾಯಿದೆ. ಯೂಟ್ಯೂಬ್ ವತಿಯಿಂದ ನನಗೆ ಒಟ್ಟು ನಾನು ವಿಡಿಯೋ ಅಂತೂ ಮಾಡ್ತಾಯಿದ್ದೀನಿ, ಬಟ್ ಅಲ್ಲಿಂದ ಪ್ರಾಫಿಟ್ ಅಂತ ಅನ್ನೋದು ಇಲ್ಲವೇ ಇಲ್ಲ. ನನ್ನ ಒಂದು ಸ್ಯಾಟಿಸ್ಫೈ, ನನ್ನ ಒಂದು ಮನಸ್ಸಿನ ತೃಪ್ತಿಗೋಸ್ಕರ ಒಂದು ವಿಡಿಯೋ ಮಾಡ್ತೀನಿ. ಆ ನನ್ನ ಒಂದು ವಿಡಿಯೋನ ಕೆಲವೇ ಕೆಲವು ಜನ ನೋಡಿದರೂ ಕೂಡ ಅವ್ರಿಗೆ ಯಾರಿಗಾದರೂ ಒಬ್ರಿಗೆ ಒಳ್ಳೇದಾಗಲಿ ಅನ್ನೋ ಕಾರಣಕ್ಕಷ್ಟೇ ತೋರಿಸ್ತಾ ಇರ್ತೀನಿ. ಯಾಕಂದರೆ ಕೆಲವೊಂದು ಪದ್ಧತಿಗಳನ್ನು ನಮ್ಮ ಮನೆಯಲ್ಲಿ ಅಪ್ಪಾಜಿ ಯಾವ ರೀತಿ ಹೇಳ್ಕೊಟ್ಟಿದ್ದಾರೋ ಅಷ್ಟನ್ನು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅದೇ ರೀತಿ ನಿನ್ನೆ ತುಳಸಿ ಲಗ್ನ ಇತ್ತು. ಮನೆಯಲ್ಲಿ ಹೆಣ್ಮಕ್ಳು ಇರ್ತಕ್ಕಂಥ ಮನೆಯಲ್ಲಿ ಹಾಗೆ ತುಳಸಿನ ನಾವು ಹಚ್ಚಿ ಅದನ್ನು ಪೂಜಿಸ್ತಾ ಇದ್ದರೆ ತುಳಸಿ ವಿವಾಹನ, ತುಳಸಿ ಲಗ್ನನ ಮಾಡಬೇಕು ಅಂತ ಅಪ್ಪಾಜಿ ಹೇಳೋರು. ಅದೇ ರೀತಿ ತುಳಸಿ ಲಗ್ನ ನಿನ್ನೆ ನಾವಿರ್ತಕ್ಕಂಥ ಒಂದು ಅಪಾರ್ಟ್ಮೆಂಟಲ್ಲಿ ಬಾಲ್ಕನಿಯಲ್ಲಿ ತುಳಸಿನ ಇಟ್ಟಿದ್ದೀವಿ. ನಾವು ಕಾಲನಿಯಲ್ಲಿ ಇದ್ದಾಗ ಕೂಡ ಅದನ್ನು ವಿಡಿಯೋ ನೋಡಿದ್ದೀರಿ ಸ್ನೇಹಿತರೆ ತಾವು. ಗ್ರ್ಯಾಂಡಾಗಿ ಮಾಡ್ತಿದ್ವಿ. ಬಟ್ ಇವಾಗ ಜಸ್ಟ್ ನಮ್ಮ ಒಂದು ಬಾಲ್ಕನಿಯಲ್ಲಿ ತುಳಸಿ ವಿವಾಹನ ಸಿಂಪಲ್ ಆಗಿ ಆದರೂ ಕೂಡ ಪದ್ಧತಿ ಪ್ರಕಾರವಾಗಿ ನನಗೆ ತಿಳಿದ ಮಟ್ಟಿಗೆ ಸಣ್ಣ ಪ್ರಮಾಣದಲ್ಲಿ ಒಂದು ಪೂಜೆ ಮಾಡಿ ಮುಗಿಸಿದೆ. ನಾವು ಹೇಗೇ ಪೂಜೆ ಮಾಡಿದರೂ ಅಲ್ಲಿ ಮೇನಾಗಿ ಬರಬೇಕಾಗಿದ್ದು ಭಕ್ತಿ ಅಲ್ವಾ. ಓಕೆ, ನಾ ಮಾಡ್ತಕ್ಕಂಥ ಒಂದು ಪೂಜೆನ ಕೂಡ ನೀವು ನೋಡ್ಕೊಂಡು ಬನ್ನಿ. ಕ್ಲಿಪ್ಪಲ್ಲಿ ಒಂದಿಷ್ಟು ಸಣ್ಣದೊಂದು ಕ್ಲಿಪ್ ತೊಗೊಂಡಿದ್ದೀನಿ ತಮ್ಮೆಲ್ಲರಿಗೋಸ್ಕರ. ಹಾಗೆ ಅದೇ ರೀತಿ ನಾಳೆ ಶುಕ್ರವಾರ ಗೌರಿ ಹುಣ್ಣಿಮೆ ಬರುತ್ತೆ. ನಾವು ಯಾವ್ಯಾವ ಊರಲ್ಲಿ ಇದ್ದು ಬಂದ್ವಿ, ಅಲ್ಲಿ ನಮಗೆ ಈ ಸಕ್ಕರೆ ಆರತಿ ಅಂತ ಸಿಗ್ತಾನೆ ಇರಲಿಲ್ಲ. ಈ ಹುಬ್ಳಿಗೆ ಬಂದಮೇಲೆ ತುಂಬಾ ಖುಷಿಯಾಗಿದೆ ಏನಂದರೆ, ಮಾರ್ಕೆಟಿಗೆ ಹೋದರೆ ಸಾಕು, ಮಾರ್ಕೆಟ್ ಫುಲ್ಲೆಲ್ಲ ಸಕ್ಕರೆ ಆರತಿಗಳ ಅಚ್ಚ, ಅಷ್ಟೊಂದು ಸಕ್ಕರೆ ಆರತಿ ಕಲರ್ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದ್ದು. ಬಟ್ ನಾನು ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಸ್ನೇಹಿತರೆ ತುಂಬ ರಶ್ ಇತ್ತು ಮಾರ್ಕೆಟು. ಹಾಗಾಗಿ ನಾನು ಎಲ್ಲಿ ಸಕ್ಕರೆ ಆರತಿ ತೊಗೊಂಡಲ್ವ ಅಲ್ಲಿ ಜಸ್ಟ್ ಒಂದು ಸೆಕೆಂಡದ್ದೇನೋ ಒಂದು ವಿಡಿಯೋ ಕ್ಲಿಪ್ ತೊಗೊಂಡಿದ್ದೀನಿ. ಅದನ್ನೂ ಅವ್ರ ವಿತ್ ಪರ್ಮಿಷನ್ ತೊಗೊಂಡು ಅದು ನಿಮಗೋಸ್ಕರ. ಈ ಸಕ್ಕರೆ ಆರತಿನ ನಾವು ಮುಂಚೆ ಹಳ್ಳಿಯಲ್ಲಿ, ನಾವು ಹಳ್ಳಿಯಲ್ಲಿ ಅಂದರೆ ಹೊಳೆ ಆಲೂರಿದ್ದಿದ್ದು, ಅದಕ್ಕಿಂತ ಇನ್ನು ಸಣ್ಣ ಸಣ್ಣ ಗ್ರಾಮದಲ್ಲಿ ಕೂಡ ತುಂಬ ಜನ ಈ ಚೆಂಡು ಹೂವಿನ ದಂಡೆ ಹಾಕ್ಕೊಂಡು, ಆ ಚುಮ್ಮರಿ ದಂಡೆ ಹಾಕ್ಕೊಂಡು, ತಾಟೆ ತುಂಬ ಸಕ್ಕರೆ ಆರತಿನ ಇಟ್ಕೊಂಡು ತುಳಸಿ ಕಟ್ಟೆಗೆ ಅಥವಾ ದೇವಿ ಒಂದು ಮಂದಿರಕ್ಕೆ ಹೋಗಿ ಎಲ್ಲ ಒಂದು ಓಣಿ ಅಂತ ಏನು ಹೇಳ್ತೀವಿ, ಅಲ್ಲಿಂದ ಜನ ಎಲ್ಲ ಸೇರಿಕೊಂಡು ಆರತಿ ತಾಟನ್ನ ಹಿಡ್ಕೊಂಡು ಆರತಿ ಹಿಂಗೆ ಬೆಳೀತಾ ಬೆಳೀತಾ ಹೋಗ್ತಾ ಇರೋ ಒಂದು ದೃಶ್ಯನ ಆಲ್ಮೋಸ್ಟ್ ನಮ್ಮ ಒಂದು ಫ್ಯಾಮ್ಲಿಯಲ್ಲಿ ನಾವೇ ನೋಡಿದ್ದು ಅನಿಸುತ್ತೆ. ಯಾಕಂದ್ರೆ ನಮ್ಮ ಮಕ್ಕಳಿಗಂತೂ ಆರತಿ ಅಂದರೆ ಏನೋ ಗೊತ್ತಿಲ್ಲ. ನಾನು ನಿನ್ನೆ ಇವಾಗ ಸಕ್ಕರೆ ಆರತಿ ತೊಗೊಂಡು ಬಂದೆ, ಮಮ್ಮಿ ಇದನ್ನೇನು ಮಾಡೋದು ಅಂತ ನನ್ನ ಮಕ್ಕಳದ ಒಂದು ಕ್ವಶನ್ ಇತ್ತು. ಅದೇ ರೀತಿ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲಿ ಇದೇ ರೀತಿ ಇದೆಯಾ ಅಥವಾ ನೀವು ಮಕ್ಕಳಿಗೆಲ್ಲ ಹೇಳಿಕೊಟ್ಟಿದ್ದಾರಾ ಗೊತ್ತಾಗಲಿಲ್ಲ. ಯಾಕಂದರೆ ನಾವಿರ್ತಕ್ಕಂಥ ಕೆಲವೊಂದಿಷ್ಟು ಊರಲ್ಲಿ ಸಕ್ಕರೆ ಆರತಿ ಮಾಡೋದು ಪದ್ಧತಿನೇ ಇಲ್ಲ ಅಂತ ಹೇಳಿದರು. ಆದರೆ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಈ ಸಕ್ಕರೆ ಆರತಿಗೆ ಒಂದು ಅದರದೇ ಆದ ಒಂದು ಮಹತ್ವ ಇದೆ ಸ್ನೇಹಿತರೆ. ಇದರಿಂದ ಮಹಾಭಾರತದ ಒಂದು ಕಥೆ ಸನ್ನಿವೇಶ ಕೂಡ ಹೇಳ್ಬೋದು. ಬಟ್ ವಿಡಿಯೋ ಲಾಂಗ್ ಆಗುತ್ತೆ. ನಿಮ್ಗೆ ಏನಾದರೂ ಕೇಳಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ಸಲ್ಲಿ ಹಾಕಿ, ಖಂಡಿತವಾಗಿ ಅದೊಂದು ವಿಡಿಯೋ ಮಾಡಿ ನಾನು ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ. ಇವಾಗ ಸಕ್ಕರೆ ಆರತಿ ಅಂದ ತಕ್ಷಣ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಮಾತ್ರ ನನಗೆ ಗೊತ್ತು, ಬೇರೆ ಎಲ್ಲೆಲ್ಲಿ ಈ ಥರದ ಒಂದು ಪದ್ಧತಿ ಇದೆ, ಈ ವಿಡಿಯೋನ ಬೇರೆ ಯಾರಾದರೂ ಬೇರೆ ಸ್ಟೇಟಲ್ಲಿ ಬೈ ಚಾನ್ಸ್ ಲಕ್ಕಿಲಿ ನನ್ನ ವಿಡಿಯೋ ನೋಡ್ತಾ ಇದ್ದರೆ ನಿಮ್ಮಲ್ಲಿ ಕೂಡ ಅದೇ ರೀತಿ ಪದ್ಧತಿ ಇದ್ದರೆ ಕಮೆಂಟ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಯಾಕಂದರೆ ನಮಗೂ ಕೂಡ ಗೊತ್ತಾಗುತ್ತೆ. ನಮ್ಮ ಕಡೆಯಲ್ಲಿ ಯಾವ ರೀತಿ ಅಂದರೆ, ಇವಾಗ ಹೆಣ್ಮಕ್ಳಿಗೆ ಮದುವೆ ಗೊತ್ತಾಗಿತ್ತು, ಮದುವೆನ ಫಿಕ್ಸ್ ಮಾಡಿದ್ವಿ, ಆ ಮಗಳನ್ನ ಮದುವೆನ ಫಿಕ್ಸ್ ಮಾಡಿತ್ತಂದರೆ ಆ ಮಗಳಿಗೆ, ಮದುಮಗಳಿಗೆ ಅಂದರೆ ಮದುವೆಗಿಂತ ಮುಂಚೆ ಮದುವೆ ಏನು ಫಿಕ್ಸ್ ಆಗಿರುತ್ತಲ್ವ, ಗಂಡನ ಕಡೆದವರು ಗಂಡನ ಮನೆಯವರು ಸಕ್ಕರೆ ಆರತಿನ ಈ ಒಂದು ನವೆಂಬರ್ ಮಂತಲ್ಲಿ ಬರುತ್ತಲ್ವ, ಈ ಗೌರಿ ಹುಣ್ಣಿಮೆ ನಿಮಿತ್ತ ಆ ಸಕ್ಕರೆ ಆರತಿನ ಅವರ ಒಂದು ಸ್ಟೇಟಸ್ ಮೇರೆಗೆ 10 kg, 15 kg, 20 kg ಈ ಥರ ಇನ್ನೂ ಹೆಚ್ಚೆಚ್ಚಾಗಿ ಸಕ್ಕರೆ ಆರತಿನ ಜೊತೆಗೆ ಒಂದು ರೇಷ್ಮೆ ಸೀರೆ ತೊಗೊಂಡು, ಹೂವು, ರೇಷ್ಮೆ ಸೀರೆ, ಸಕ್ಕರೆ ಆರತಿನ ಎಲ್ಲ ತೊಗೊಂಡು ಅವ್ರ ಊರಿಗೆ ಎಲ್ಲಿ ತಾವು ಕನ್ಯೆನ ಫಿಕ್ಸ್ ಮಾಡಿರ್ತಾರಲ್ವ ಆ ಒಂದು ದಿನ ಬಂದು ಅಲ್ಲಿ ಕೊಟ್ಟು ಹೋಗ್ತಾರೆ ಸ್ನೇಹಿತರೆ. ಹುಡುಗನ ಅಣ್ಣ ಅಥವಾ ಹುಡುಗನ ಅಕ್ಕ ಈ ರೀತಿಯಾಗಿ ಬರ್ತಾರೆ. ಅಲ್ಲಿ ತವರು ಮನೆಯಲ್ಲಿ ಆ ಹುಡುಗಿ ಮದುವೆಕ್ಕಿಂತ ಮುಂಚೆ ತಂದಂಥ ಗಂಡನ ಮನೆಯವರು ತಂದಂಥ ಈ ಸಕ್ಕರೆ ಆರತಿನ ತಾಟಲ್ಲಿ ಎಲ್ಲ ಇಟ್ಟು ಆಜು ಬಾಜು ನೇಬರ್ಸನ್ನೆಲ್ಲ ಕರೆದು ಈ ಗಂಡನ ಮನೆಯವರು ಏನು ಸಕ್ಕರೆ ಆರತಿ ತಂದಿರ್ತಾರಲ್ವ ಅದನ್ನೆಲ್ಲ ಪೂಜೆ ಮಾಡಿ ಅವ್ರು ತಂದಂಥ ಒಂದು ರೇಷ್ಮೆ ಸೀರೆನ ಉಡಿಸಿ ತಂದಂಥ ಒಂದು ದಂಡೆನ ಕಟ್ಟಿ ಅವ್ರಿಗೆ ಒಂದು ಬಾಗಿನ ಕೊಡೋದು ಒಂದು ಪದ್ಧತಿ ನಮ್ಮ ಕಡೆ. ನಮಗೂ ಕೂಡ ಅದೇ ರೀತಿ ಮಾಡಿದರು. ನಮಗೂ ಕೂಡ ಸಕ್ಕರೆ ಆರತಿನ ತಂದಿದ್ದರು. ಅವರು ಎಷ್ಟು ಕೆಜಿ ಸಕ್ಕರೆ ಆರತಿ ತರ್ತಾರೆ ಅನ್ನೋದ್ರ ಮೇಲೆ ಆಜು ಬಾಜು ನೇಬರ್ಸು, ಓ ಗಂಡನ ಮನೆಯವರು ತುಂಬ ರಿಚ್ ಇರಬೇಕು, ಒಳ್ಳೆ ಅನುಕೂಲಸ್ಥರು ಇರ್ಬೋದು, ಇಷ್ಟೊಂದು ಸಕ್ಕರೆ ಆರತಿ ತಂದಿದ್ದಾರಲ್ಲ ಅಂತ ಒಂದು ವಾಡಿಕೆ ಪದ್ಧತಿ ಆಲ್ಮೋಸ್ಟ್ ಈಗೂ ಕೂಡ ಅದೇ ಪ್ರೊಸೆಸ್ಸಲ್ಲಿ ಇದೆ ಸ್ನೇಹಿತರೆ. ಈ ರೀತಿಯಾಗಿ ಅದರದೇ ಒಂದು ಮಹತ್ವ ಇದೆ. ಅದ್ರ ಜೊತೆಗೆ ನಮ್ಮ ಮಮ್ಮಿ ಈ ಗೌರಿ ಹುಣ್ಣಿಮೆ ನಿಮಿತ್ತ ತುಂಬ ಚೆನ್ನಾಗಿ ಹಾಡು ಹಾಡ್ತಿದ್ರು. ನೋಡೋಣ, ನಾಳೆ ಟ್ರೈ ಮಾಡ್ತೀನಿ ಅಂದ್ಕೊಂಡಿದ್ದೀನಿ, ನಿಮ್ಗೆ ಒಂದು ಎರಡೆರಡು ಲೈನ್ ಹಾಡು ತೋರಿಸ್ಬೇಕು ಅಂತ. ಸಕ್ಕರೆ ಆರತಿನಂತೂ ತೊಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಅದರದ್ದು ಒಂದು ಸ್ವಲ್ಪ ಕ್ಲಿಪ್ಗಳನ್ನ ತಾನು ನಿಮಗೆ ತೋರಿಸ್ತೀನಿ. ಓಕೆ, ತಾವು ಯಾವ ರೀತಿ ಸಕ್ಕರೆ ಆರತಿನ ತೊಗೊಂಡು ಬಂದು ಪೂಜೆ ಮಾಡ್ತೀರಾ, ಎಲ್ಲೆಲ್ಲಿ ಪೂಜೆ ಮಾಡ್ತೀರಾ ಅನ್ನೋದನ್ನು ಕೂಡ ನಂಗೆ ಕಮೆಂಟ್ಸಲ್ಲಿ ತಿಳಿಸಿ. ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಈ ನಾ ಮಾಡ್ತಕ್ಕಂಥ ಕೆಲವೊಂದಿಷ್ಟು ವಿಡಿಯೋಗಳು ತಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಪ್ಲೀಸ್ ಎಲ್ಲರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಹೊಸದಾಗಿ ನಿಮಗೆ ಅದು ವಿಡಿಯೋ ಇಷ್ಟ ಆಗಿಲ್ಲ ಅಂದರೂ ಕೂಡ ಇನ್ನೊಬ್ರಿಗಾದರೂ ಅದು ವಿಡಿಯೋನ ಶೇರ್ ಮಾಡ್ತೀರಿ, ಇದೇ ರೀತಿ ನಂಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೂಡ ನಂಬಿದ್ದೀನಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ನಾ ಯಾವ ರೀತಿ ತುಳಸಿ ಲಗ್ನ ಮಾಡಿದೆ ಜಸ್ಟ್ ಒಂದು ಅಥವಾ 2 ನಿಮಿಷದ ವಿಡಿಯೋ ಇರಬೇಕು ಅಷ್ಟೇ, ಹೋಗಿ ನೋಡ್ಕೊಂಡು ಬರೋಣ. Hi friends, welcome back to my YouTube channel. ಇವತ್ತು ತುಳಸಿ ಲಗ್ನ ಸಿಂಪಲ್ಲಾಗಿ ನಾವಿಲ್ಲೇ ನಮ್ಮ ಒಂದು ಬಾಲ್ಕನಿಯಲ್ಲಿ ತುಳಸಿ ವಿವಾಹ ಮಾಡ್ತಾಯಿದ್ದೀನಿ. ಬನ್ನಿ ನನ್ನ ಜೊತೆ ನೀವು ಕೂಡ ಭಾಗಿಯಾಗಿ.
ನೋಡ್ತಾ ಇದ್ದೀರಲ್ವ ಸ್ನೇಹಿತರೆ, ನಮ್ಮ ಒಂದು ಬಾಲ್ಕನಿಯಲ್ಲಿ ತುಳಸಿ ವಿವಾಹ ಅಂತ ಏನು ಹೇಳ್ತೀವಿ, ಲಗ್ನ ಅಂತ ಏನು ಹೇಳ್ತೀವಿ, ಸಿಂಪಲ್ಲಾಗಿ ಪೂಜೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇವಾಗನೆಲ್ಲ ಜೋಡಿಸ್ಕೋತಾ ಇದ್ದೀನಿ. ಎಲ್ಲ ಜೋಡಿಸ್ಕೊಂಡಾದ್ಮೇಲೆ ಮಡಿ ನೀರೇನಿರುತ್ತಲ್ವ, ದೇವಿಗೆಲ್ಲ ನೀರಿಂದ ಪೂಜೆ ಮಾಡಿ ತುಳಸಿನ ತೊಳೆದು, ಮುಂಚೆ ಆಲ್ರೆಡಿ ಎಲ್ಲನೂ ತೊಳೆದು ನಾನು ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೆ. ಬಟ್ ಇವಾಗ ಪೂಜಾದ ನೀರನ್ನು, ಮಡಿ ನೀರನ್ನು ಪೂಜೆ ಮತ್ತೆ ಒಮ್ಮೆ ಪೂಜೆ ಮಾಡಬೇಕಲ್ವ, ಹಾಗಾಗಿ ಪೂಜೆದ್ದು ನೀರನ್ನು ಚಿಮುಕಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಅರಿಶಿನ, ಕುಂಕುಮ, ವಿಭೂತಿ ಅಂತ ಎಲ್ಲ ಏರಿಸಿ, ಹಾಗೆ ಒಂದು ಅರ್ಶಿಣ ಕೊಂಬನ್ನು, ಮಕ್ಕಳು ಹೆತ್ತಿದ ಅರ್ಶಿಣ ಕೊಂಬು ಅಂತ ಇರುತ್ತಲ್ವ, ಅದಕ್ಕೆ ನಾವು ಮುಂಚೆನೇ ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಭಕ್ತಿಯಿಂದ ಅದನ್ನು ರೆಡಿ ಮಾಡ್ಕೊಂಡಿರ್ತೀವಿ. ಅದನ್ನು ಇವಾಗ ಕಟ್ಟುವಂಥ ವೇಳೆ ಪೂಜೆ ಎಲ್ಲ ಮುಗಿದ ತಕ್ಷಣ ಇವಾಗ ಇದನ್ನು ಕಟ್ತಾಯಿದ್ದೀನಿ. ಈ ವರ್ಷ ನಂದು ಈ ಪೂಜೆಗೆ ತುಂಬ ಜನನ ಎಲ್ಲ ಮಿಸ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಎಲ್ಲರೂ ಸ್ಟಡಿಯಲ್ಲಿ ಬ್ಯುಸಿ ಇರೋದ್ರಿಂದ ಪೂಜೆಗೆ ನಾನೇ ಒಬ್ಬಳೇ ಆಗಿಬಿಟ್ಟಿದ್ದೆ. ಪರವಾಗಿಲ್ಲ, ಏನೂ ಮಾಡೋಕ್ಕಾಗಲ್ಲ, ಹೇಗೆ ಹೇಗೆ ಕಾಲ ಬರ್ತಾ ಹಾಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ದೊಡ್ಡವ್ರು ಹೇಳಿದ್ದಾರೆ ಈ ಮಾತನ್ನು, ಕಾಲಕ್ಕೆ ತಕ್ಕಂತೆ ಕುಣಿಯಬೇಕು ಅಂತ. ಮತ್ತಾರಲ್ಲ, ನಮ್ಮ ಅಣ್ಣವರು ರಾಜ್ಕುಮಾರ್ ಸರ್. ಹಾಗೆ ಪ್ರಸಂಗ ಬಂದಾಗ ಬಂದಾಗ ಯಾವ್ಯಾವ ರೀತಿ ಹೋಗಬೇಕೋ ಆ ರೀತಿ ಕೆಲವೊಂದು ಪೂಜೆಗೆಲ್ಲ ಜನ ಇರ್ತಾರೆ, ಕೆಲವೊಂದು ಪೂಜೆಗೆ ಜನ ಇರಲ್ಲ. ಇವಾಗ ನಾನೊಬ್ಬಳೇ ಇವಾಗ ಇದನ್ನು ಎಷ್ಟು ಸಿಂಪಲ್ಲಾಗಿ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಪೂಜೆ ಬಿಡೋ ಹಾಗೆ ಇಲ್ಲ, ಹಾಗಾಗಿ ಪದ್ಧತಿನ ಯಾವುದು ಬಿಡದ ಹಾಗೆ ಮನೆ ಪೂರ್ತಿಗೆ ಪೂಜೆ ಮಾಡ್ತಾಯಿದ್ದೀನಿ. ಆಮೇಲೆ ಅಕ್ಕ ಕಾಲೇಜಿಂದ ಬಂದರು. ಯಾಕಂದರೆ ವಿಡಿಯೋಕ್ಕೆ ಮಾಡುವಷ್ಟು ಟೈಮ್ ಕೂಡ ಇರಲಿಲ್ಲ, ಹಾಗಾಗಿ ಅವರು ಆರತಿ ಅದು ಮಾಡಿಬಿಟ್ಟು ಹೋದರು. ನಾನು ಇಷ್ಟೇ ಸಿಂಪಲ್ ಪೂಜೆ ಮಾಡಿ ಮುಗಿಸ್ತಾ ಇದ್ದೀನಿ.
ತುಂಬಾ ಸಿಂಪಲ್ಲಾಗಿ ತುಳಸಿ ಲಗ್ನನ ಮಾಡಿ ಮುಗಿಸಿದೆ ಸ್ನೇಹಿತರೆ. ಮನೆಯಲ್ಲಿ ತುಳಸಿ ಕಟ್ಟೆ ಇದ್ದರೆ, ತುಳಸಿ ನಿಮ್ಮಲ್ಲಿ ಪಾಟ್ ಇದ್ದರೆ, ಅದನ್ನು ಮನೆಯಲ್ಲಿ ಹೆಣ್ಮಕ್ಳು ಇರುವವರಿದ್ದರೂ ಕೂಡ ತುಳಸಿ ಲಗ್ನ ಮಾಡ್ಬೋದು ಅಂತ ಅಪ್ಪಾಜಿ ಯಾವಾಗಲೂ ಹೇಳ್ತಾಯಿದ್ರು. ಹಾಗಾಗಿ ನಾನು ಸುಮಾರು ವರ್ಷಗಳಿಂದ ತುಳಸಿ ಲಗ್ನನ ಮಾಡ್ಕೋತಾನೆ ಬಂದಿದ್ದೀನಿ. ಈ ವರ್ಷ ಅಂತೂ ಸಿಂಪಲ್ಲಾಗಿ ಇಷ್ಟಕ್ಕೆ ಮಾಡಿ ಮುಗಿಸಿದ್ದೀನಿ ಸ್ನೇಹಿತರೆ. ಯಾವುದು ಬಿಡೋ ಹಾಗಿಲ್ಲ ಪದ್ಧತಿಗಳನ್ನು. ನನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟನ್ನು ಮಾಡಿ ಮುಗಿಸಿದೆ.
ನೋಡ್ಕೊಂಡು ಬಂದ್ರಲ್ಲ ಸ್ನೇಹಿತರೆ, ತುಂಬಾ ಸಿಂಪಲ್ಲಾಗಿ ಮಾಡಿದ್ದೀನಿ. ಯಾಕಂದರೆ ಬಾಲ್ಕನಿಯಲ್ಲಿ ಇರೋದ್ರಿಂದ ಪಟಾಕಿ ಹೊಡೆಯೋಕ್ಕಂತೂ ಸಾಧ್ಯ, ನಾವು ಅಪಾರ್ಟ್ಮೆಂಟಲ್ಲಿ ಇರೋದ್ರಿಂದ ಪಟಾಕಿ ಹೊಡೆಯೋದಕ್ಕೆ ಅವಕಾಶ ಇಲ್ಲಿ ಇಲ್ಲ. ಹಾಗಾಗಿ ತುಂಬಾ ಸಿಂಪಲ್ಲಾಗಿ ನಾನೊಬ್ಬಳೇ ಆರತಿ ಮಾಡಿದ್ದು. ಆಮೇಲೆ ಅಕ್ಕ ಅದು ಬಂದು ಆರತಿ ಮಾಡ್ಕೊಂಡು ಹೋದರು. ಬಟ್ ಎಲ್ಲ ಬ್ಯುಸಿ ಇರೋದ್ರಿಂದ ಯಾವುದನ್ನು ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಹಾಗೆ ಸ್ನೇಹಿತರೆ, ನಾನು ಒಂದು ಮೊನ್ನೆ ಪೇಪರ್ ಪ್ಲೇಟ್ ಮಿಷನ್ ಬಗ್ಗೆ ಒಂದು ವಿಡಿಯೋನ ಮಾಡಿ ಹಾಕಿದ್ದೆ. ಅದರಲ್ಲಿ ತುಂಬ ಜನ ನಂಗೆ ಫೇಸ್ಬುಕ್ಕಲ್ಲಾಗಿರ್ಬೋದು, ನನ್ನ ಒಂದು ಯೂಟ್ಯೂಬ್ ಚಾನಲ್ ಒಬ್ಬರು ಹಾಕಿದ್ರು, ನಿಮ್ಮದು ಅಲ್ಲಿ ಇರ್ತಕ್ಕಂಥ ಒಂದು ವಾಯ್ಸ್ ಕ್ಲಿಯರ್ ಆಗಿಲ್ಲ ಮೇಡಮ್, ಜೊತೆಗೆ ಏನು ಪ್ರೈಸು ಅಂತ. ಅಲ್ಲಿ ಸಾಕಷ್ಟು ವೆರೈಟಿ ವೆರೈಟಿ ಮಿಷನಿಗೆ ಅದರದೇ ಆದ ಒಂದು ರೇಟನ್ನು ಜಾಸ್ತಿ ಇಟ್ಟಿದ್ದಾರೆ ಸ್ನೇಹಿತರೆ. ಅಲ್ಲಿ ಸೌಂಡ್ ಜಾಸ್ತಿ ಇರೋದ್ರಿಂದ ಜಾಸ್ತಿನೇ ಡಿಸ್ಟರ್ಬೆನ್ಸ್ ಆ ವಿಡಿಯೋದಲ್ಲಿ ಇತ್ತು, ಸಾರಿ. ಯಾಕಂದರೆ ಅಲ್ಲಿ ಒಂದು ಪೇಪರ್ ಪ್ಲೇಟ್ ಮಿಷನಿಗೆ 55, 85, 95 ಈ ಥರ ಪೇಪರ್ ಪ್ಲೇಟ್ ಮಿಷನಿಗೆ ರೇಟನ್ನು ಇತ್ತು ಸ್ನೇಹಿತರೆ. ಅದರಲ್ಲಿ ಆಲ್ಮೋಸ್ಟ್ ನಾ ರೇಟನ್ನು ಅವ್ರು ಹೇಳಿದ ಮೇಲೆ ನನ್ನ ಒಂದು ಧ್ವನಿಯಲ್ಲಿ, ಯಾಕಂದರೆ ನಮ್ಮ ಧ್ವನಿ ಜೋರು ಇರೋದರಿಂದ ನನ್ನದೇ ಆದ ಒಂದು ಧ್ವನಿಯಲ್ಲಿ ಕೂಡ ತಾನು ನಿಮಗೆ ಹೇಳಿದ್ದೀನಿ. ನೀವು ಯಾರಾದರೂ ಪೇಪರ್ ಪ್ಲೇಟ್ ಬಿಸ್ನೆಸ್ಸನ್ನು ಮಾಡೋರಿದ್ದರೆ ನಿಜವಾಗ್ಲೂ ಅದು ಒಂದು ಬೆಸ್ಟ್ ಬಿಸ್ನೆಸ್ ಸ್ನೇಹಿತರೆ. ಹೆಣ್ಮಕ್ಳು ಮಾಡ್ಬೋದು ಅಥವಾ ಮನೇಲಿರ್ತಕ್ಕಂಥ ಗಂಡ್ಮಕ್ಳು ಕೂಡ ಮಾಡ್ಬೋದು. ಬೈಬ್ಯಾಕ್ ಇದೆ ಇಲ್ಲ ಅಂತ ಕೇಳಿ ವಿಚಾರಿಸ್ಕೊಂಡು ತಾವು ಯಾರಾದರೂ ಬಿಸ್ನೆಸ್ ಮಾಡೋರು ಇಂಟ್ರೆಸ್ಟ್ ಇದ್ದರೆ ಆ ವಿಡಿಯೋನ ನೋಡಿ. ಅದರಲ್ಲಿ ಫೋನ್ ನಂಬರ್ ಪ್ರತಿಯೊಂದು ಕ್ಲಿಯರಾಗಿ ಕೊಟ್ಟಿದ್ದೀನಿ. ಹಾಗೆ ಇದೇ ರೀತಿ ಬೇರೆ ಬೇರೆ ಥರದ ಬಿಸ್ನೆಸ್ಗಳ ಐಡಿಯಾನ ನಿಮಗೆ ತೋರಿಸ್ಬೇಕು. ಜೊತೆಗೆ ನಾ ಬರೇ ಬಾಯಲ್ಲಿ ಹೇಳೋದಕ್ಕಿಂತ ಆಯಾ ಜಾಗಕ್ಕೆ ಹೋಗಿ ವಿಡಿಯೋಗಳನ್ನ ಮಾಡಬೇಕು ಅಂತ ಕೂಡ ಡಿಸೈಡ್ ಮಾಡಿದ್ದೀನಿ. ಈ ಒಂದು ಅಥವಾ ನಾಳೆ ಇನ್ನೊಂದು 2 ದಿನದಲ್ಲಿ ಇನ್ನೂ ಒಂದು ಹೊಸ ರೀತಿಯ ಬಿಸ್ನೆಸ್ ಐಡಿಯಾನ ಅವರು ಒಟ್ಟಿಗೆನ ಸೇರಿ ಮಾಡೋ ಒಂದು ಪ್ರಯತ್ನದಲ್ಲಿದ್ದೀನಿ ಸ್ನೇಹಿತರೆ. ಅದು ಅದ್ರ ಜೊತೆಗೆ ಕೆಲಸ ನಡೀತಾ ಇದೆ. ಹಾಗಾದರೆ ನನ್ನ ವಿಡಿಯೋನ ಖಂಡಿತವಾಗಿ ನೋಡಿ ಸ್ನೇಹಿತರೆ. ಯಾಕಂದರೆ ಬಿಸ್ನೆಸ್ದು ಹೊಸ ಹೊಸ ಐಡಿಯಾಗಳನ್ನು ಹೆಣ್ಮಕ್ಳಿಗೋಸ್ಕರ ಮನೆಯಲ್ಲಿ ಮಾಡ್ಬೋದಾ ಅನ್ನೋ ಒಂದು ವಿಡಿಯೋಗೋಸ್ಕರ ಮಾಡ್ತಾಯಿದ್ದೀನಿ. ಈ ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಒಂದು ಸಪೋರ್ಟ್ ಸದಾ ಒಂದು Rajeshwari Hiremath family YouTube channel ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಸರಿ, ಹೋಗಿ ಬರೋದಾ. ಧನ್ಯವಾದಗಳೊಂದಿಗೆ ತಮ್ಮ ಪ್ರೀತಿಯ ಗೆಳತಿ ರಾಜೇಶ್ವರಿ.